ಹಾಯ್ ಹಲೋ ಫ್ರೆಂಡ್ಸ್, puttakkanamakalu ಗುರುವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿ ವಿಗಿಂತ ಮೊದಲೇ ನೋಡೋಣ ಬನ್ನಿ. ಹಾಗೆ ಇನ್ನು ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಚಾನಲ್ನ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿನಲ್ಲಿ ಯಾರೆಲ್ಲ ಸೀರಿಯಲ್ ಪ್ರಿಯರಿದ್ದಾರೋ ಅವ್ರಿಗೆಲ್ಲ ಶೇರ್ ಮಾಡಿ. ಟಿ ವಿಗಿಂತ ಮೊದಲೇ ನಿಮಗೆ ಸೀರಿಯಲ್ ಅಪ್ಡೇಟ್ ಸಿಗುತ್ತೆ ಫ್ರೆಂಡ್ಸ್. ಈ ಕಡೆ ಫಸ್ಟು ಸೀನಲ್ಲಿ ಸ್ನೇಹ ಅವರು ಫಾದರ್ಸ್ ಡೇ ಸೆಲೆಬ್ರೇಟ್ ಮಾಡೋದಕ್ಕೆ ಅಂತ ಕುರ್ಸಿ ಕೈಯಲ್ಲಿ ಕೇಕ್ ತರಿಸಿರ್ತಾರೆ. ಆಗ ಸ್ನೇಹ ಅವರು ಬಾರವ್ವ ಬಾರವ್ವ ಅಂತ ಕರೆದ್ಬಿಟ್ಟು ಆಗ ಪುಕ್ ಪುಟ್ಟಕ್ಕ ಅವರು ಏನು ಮಾಡ್ತಿದ್ಯಾ ಸ್ನೇಹ ಅಂತ ಕೇಳಿದಾಗ ಬಾರವ್ವ ಅಂತ ಕೇಕ್ ಕಟ್ ಮಾಡೋಕ್ಕೆ ಅವ್ರಿಗೆ ಹೇಳ್ತಾರೆ. ಆಗ ಸ್ನೇಹ ಅವರು ನನಗೆ ಅಪ್ಪ ಅವ್ವ ಎಲ್ಲ ನೀನೇ, ಇವತ್ತು ಅಪ್ಪಂದಿರ ದಿನಾಚರಣೆ, ಚಿಕ್ಕ ವಯಸ್ಸಿಂದನೂ ನಮಗೆ ಪ್ರೀತಿ ಅಕ್ಕರೆಯಿಂದ ನೀನೊಬ್ಬರೇ ನನ್ನ ಚೆನ್ನಾಗಿ ಸಾಕಿದ್ಯಾ, ನಮ್ಮೂರು ಹೆಣ್ಮಕ್ಳನ್ನು ನೀನೊಬ್ಬರೇ ಸಾಕಿದ್ಯಾ ಅವ್ವ, ಅಪ್ಪನ ಹಾಗೆ ನೀನು ನಮ್ಮನ್ನ ಬೇಲಿ ಹಾಕಿ ನೀನು ನಮ್ಮನ್ನ ಕಾಪಾಡಿದ್ಯಾ ಅವ್ವ, ಎಷ್ಟು ವರ್ಷನೂ ನೀನು ಮನೆ ಯಜಮಾನನ ಥರ ದುಡ್ಕೊಂಡು ಸಂಸಾರ ನಡೆಸ್ಕೊಂಡು ನಮ್ಮನ್ನ ನಿಮ್ಮ ಭುಜದ ಮೇಲೆ ಕುಂಡಿಸ್ಕೊಂಡು ಬದುಕೋ ಪಾಠ ಹೇಳ್ಕೊಟ್ಟಿದ್ಯಾ. ನೀನು ಒಂದು ದಿವಸನೂ ಅಪ್ಪನ ಜವಾಬ್ದಾರಿಯಿಂದ ತಪ್ಪಿಸ್ಕೊಂಡಿರೋಳೆ ಅಲ್ಲ, ಹಂಗಂತ ಯಾವತ್ತೂ ನೀನು ನಿನ್ನ ಗಂಡನ್ನ ದೂರಲಿಲ್ಲ. ನಿಜ ಹೇಳಬೇಕು ಅಂದರೆ ನಮಗೆ ತಂದೆ ತಾಯಿ ಎಲ್ಲ ನೀನೇ ಅವ್ವ, ಅದಕ್ಕೆ ನೀನೇ ಇವತ್ತು ಅಪ್ಪಂದಿರ ದಿನಾಚರಣೆನ ನೀನೇ ಆಚರಿಸ್ಬೇಕು ಅಂತ ಹೇಳ್ತಾರೆ. ಆಗ ಗೋಪಾಲ ಅವರು ಜೋರಿಗೆ ವಿಷಲ್ ಹೊಡಿತಾರೆ. ಆಗ ಗೋಪಾಲ ಅವರು ನಾನು ಪುಟ್ಟಮ್ಮಿ ಹೆಂಗೆ ಮೂರು ಜನ ಹೆಣ್ಮಕ್ಳನ್ನ ಹೆಂಗೆ ಸಾಕ್ತಾಳೆ ಏನು ಮಾಡ್ತಾಳೆ ಅಂತ ನಾನು ಬಿಟ್ಟೋಗಿದ್ದೆ ಅವಳನ್ನ, ಆದರೂ ಅವಳು ಸಾಧಿಸಿ ತೋರಿಸ್ಬಿಟ್ಲು. ಎದೆ ಮಟ್ಟಿಗೆ ಹೆಣ್ಮಕ್ಳನ್ನ ಬೆಳೆಸಿ ಒಳ್ಳೆ ಮನೆಗೆ ಕೊಟ್ಟು ಮದುವೆ ಮಾಡಿದ್ದಾಳೆ. ಒಬ್ಬ ಹೆಂಗಸಾಗಿ ನಾನು ನಿಭಾಯಿಸ್ಬೇಕಾಗಿರೋ ಜವಾಬ್ದಾರಿಗಳನ್ನೆಲ್ಲ ಅವ್ರು ನಿಭಾಯಿಸಿದ್ದಾರೆ. ಪುಟ್ಟಮ್ಮಿ ನಿಭಾಯಿಸಿರೋದ್ರಿಂದ ನಾನು ಸೆಲ್ಯೂಟ್ ಮಾಡ್ತೀನಿ ಅಂತ ಸೆಲ್ಯೂಟ್ ಹೊಡಿತಾರೆ. ನೀನೇ ಯಜಮಾನಿ ನೀನೇ ಯಜಮಾನಿ ಅಂತ ಈ ಕಡೆ ರಾಜೇಶ್ವರಿ ಅವರು ದೆವ್ವ ದೆವ್ವ ಅಂದ್ಕೊಂಡು ಎದುರ್ಕೊಂತಾ ಇರ್ತಾರೆ ಅವರೊಬ್ಬರೇ ಮನೆಯಲ್ಲಿ. ಆಗ ಕಾಳಿ ಪುರ್ಸಿ ಇವತ್ತು ಮನ ಅವ್ರನ್ನ ಕರಿಬೇಕು ಅಂತ ಅಂದಾಗ ಕರೆದಾಗ ಆವಾಗ ಕರೆಂಟ್ ಹೋಗ್ಬಿಡುತ್ತೆ. ಆಗ ಕುರ್ಸಿ ತಲೆ ಮೇಲೆ ಬೆಡ್ಶೀಟ್ ಹೊತ್ಕೊಂಡು ಬರ್ತಿರ್ಬೇಕಾದ್ರೆ ಕರೆಂಟ್ ಹೋಗಿದ್ದಾಗ ಅಯ್ಯೋ ದೆವ್ವ ದೆವ್ವ ಅಂತ ಅಂದ್ಕೊಂಡು ತಿರ್ಗಾ ಎದ್ರುಕೊಂತಾರೆ. ಈ ಕಡೆ ನಂಜಮ್ಮ ಅವ್ರ ಮನೆಯಲ್ಲಿ ವಸು ಅವ್ರ ಸೀಮಂತಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇರ್ತಾರೆ. ಆಗ ಪುಟ್ಟಕ್ಕ ಅವರು ಆ ಕಡೆ ಬೋರ್ಡ್ ಇರೋದನ್ನು ತೆಗ್ದು ಸೈಡ್ಗಿಡು ಅಂತ ಹೇಳಿದಾಗ ಆಗ ಪುಟ್ಟಕ್ಕ ಅವರು ಏನು ಚಿಂತೆ ಮಾಡ್ಕೊಂಡು ನಿಂತಿದ್ಯಾ ಅಂತ ಕೇಳಿದಾಗ ವಸುಗೆ ಆಗ ಆಗ ನಂಜಮ್ಮ ಅವರು ಇಲ್ಲ ಅವರವ್ವ ಬರಲ್ಲ ಅಂತ ಹೇಳಿದ್ದಾರೆ, ಅದಕ್ಕೆ ಅವಳಿಗೆ ಅದೇ ಚಿಂತೆ ಮಾಡ್ಕೊಂಡಿದ್ದಾಳೆ ಅಂತ ಹೇಳಿದಾಗ ಆಗ ಪುಟ್ಟಕ್ಕ ಅವರು ಬರದೆ ಎಲ್ಲಿ ಹೋಗ್ತಾರೆ, ಬರ್ತಾರೆ ತಗೋ ಅಂತ ಹೇಳಿದಾಗ ಆಗ ನಂಜಮ್ಮ ಅವರು ನನ್ನ ಮನೆ ಸೊಸೆ ಆಗಿರಲಿಲ್ಲ ಅಂದಿದ್ರೆ ಬರ್ತಿದ್ಲೋ ಏನೋ. ಆಗ ನಂಜಮ್ಮ ಅವರು ನನ್ನ ಮೇಲೆ ಕೋಪ ಐತೆ ನಿಜ, ಆದರೆ ಮಗಳು ಸೀಮಂತಕ್ಕೆ ಬರದೇ ಇರ್ತಾರಾ? ಆಗ ಪುಟ್ಟಕ್ಕ ಅವರು ಹಠ ಕೋಪ ಎಲ್ಲ ಭೂಮಿಗೆ ಬಂದ ಮೇಲೆ ಮನುಷ್ಯ ಸೃಷ್ಟಿಸ್ಕೊಂಡಿರೋದು. ಆಗ ವಸು ಅವರು ಅವ್ವ ಫೋನಲ್ಲಿ ಮಾತಾಡಿರೋದು ನೋಡಿದ್ರೆ ಅವ್ವ ಬರಲ್ಲ ಅಂತ ಅನಿಸುತ್ತೆ ಅಂತ ಪುಟ್ಟಕ್ಕ ಅವ್ರಿಗೆ ಹೇಳಿದಾಗ, ಈ ಕಡೆ ಸ್ನೇಹ ಕಂಟಿ ಅವ್ರು ಬಂದ್ಬಿಟ್ಟು ಬಂಗಾರಮ್ಮ ಅವರು ಒಂದು ಬುಕ್ ಇಟ್ಕೊಂಡು ಕೂತಿರ್ತಾರೆ. ಆಗ ಇವತ್ತೇನು ಕಾರ್ಯಕ್ರಮ ಅಂತ ಮರ್ತ್ಬಿಟ್ಟಿದ್ದೀರಾ ಅಂತ ಕೇಳಿದಾಗ, ಆಗ ಸ್ನೇಹ ಅವರು ಮಾವಯ್ಯಂಗೆ ಕಾಲ್ ಮಾಡಿದ್ದೆ, ಅವರು ವಸು ಅದಕ್ಕೆ ಮನೆಗೆ ಡೈರೆಕ್ಟಾಗಿ ಕೆಲಸ ಮುಗಿಸ್ಕೊಂಡು ಬರ್ತಾರೆ ಅಂತ ಹೇಳಿದಾಗ, ಆಗ ಕಂಟಿ ಅವರು ಮಾವಯ್ಯ ಏನೋ ಬರ್ತಾರೆ, ನಿಮ್ಮ ಅತ್ತೆ ಬರಬೇಕಲ್ಲ ಅಂತ ಕೇಳಿದಾಗ, ಆಗ ಸ್ನೇಹ ಅವರು ಅತ್ತೆನೂ ಬರ್ತಾರೆ ಅಂತ ಹೇಳಿದಾಗ, ಆಗ ರಾಧಾ ಅವರು ಆಗ ರಾಧಾ ಅವರು ವಿಷಯ ಗೊತ್ತಿದ್ರು ಈಗ ಮಾತಾಡ್ತಿಲ್ಲ ಸ್ನೇಹ, ಅತ್ತೆಗೆ ಮಾಡಿರೋ ಅವಮಾನ ನಂಜವ್ವ ಅವ್ರು ಏನು ಮಾಡಿದ್ದಾರೆ ಅಂತ ನಿಂಗೂ ಗೊತ್ತಿಲ್ವಾ? ಮುಂಚೆ ಎಲ್ಲ ಫೋನ್ ಮಾಡಿ ಅತ್ತೆ ಅಕ್ಕ ಮನೆಗೆ ಕಾಲಿಟ್ಟರೆ ಅವ್ರು ಸೋತಂಗೆ ಅಂತಲೇ ಹೇಳಿದ್ದಾರೆ. ಇಷ್ಟೆಲ್ಲ ಆದಮೇಲೂ ವಸು ಮನೆಗೆ ಅತ್ತೆನ ಹೋಗು ಅಂತ ಹೇಳ್ತಿದ್ಯಲ್ಲ. ಆಗ ಕಂಟಿ ಅವರು ವಸು ಈ ಥರ ಸಿಚುವೇಶನ್ ಇರೋ ಟೈಮಲ್ಲಿ ನಾವು ಹೋಗದೆ ಇರೋದು ಚೆನ್ನಾಗಿರಲ್ಲ ಅಂತ ಹೇಳಿದಾಗ, ಆಗ ರಾಧಾ ಅವರು ನಂಜಮ್ಮ ಕರೆಕ್ಟ್ ಟೈಮ್ಗೆ ನೋಡಿಕೊಂಡು ವಸು ಸೀಮಂತ ಟೈಮಲ್ಲೇ ಹೀಗೆಲ್ಲ ಮಾಡಿದ್ದಾರೆ ಅಂತ ಹೇಳಿದಾಗ, ಆಗ ಬಂಗಾರಮ್ಮನವರು ಎಲ್ಲರೂ ಹೊರಟಿದ್ದೀರಾ, ನೀವೆಲ್ಲ ಹೋಗಿ ಬನ್ನಿ ಅಂತ ಹೇಳಿದಾಗ, ಆಗ ಕಂಟಿಯವರು ಹೋಗೋಣ ಸ್ನೇಹ ಅಂತ ಕೇಳಿದಾಗ ನಾನು ಬರಲ್ಲ ಶ್ರೀ ಅಂತ ಹೇಳ್ತಾರೆ. ಆಗ ಕಂಟಿಯವರು ಅವ್ವನೂ ಬರೋಕ್ಕಿಲ್ಲ ನೀವು ಬರೋಕ್ಕಿಲ್ಲ ಅಂದರೆ ವಸುಗೆ ಬೇಸರ ಆಗೋಕ್ಕಿಲ್ವೇ ಅಂತ ಕೇಳಿದಾಗ, ನೀವು ಹೇಳಿದ್ದು ಕೇಳಿಸ್ಕೊಂಡ್ರೆ ವಸುನ ನೋಡೋಕೆ ಬರಬೇಕು ಅಂತ ಅನಿಸುತ್ತೆ, ಆದರೆ ರಾಧಾ ಹೇಳಿದ್ದು ಕೇಳಿಸ್ಕೊಂಡ್ರೆ ನನಗೆ ನಂಜಮ್ಮನ ಮನೆಗೆ ಬರೋಕ್ಕೆ ಇಷ್ಟ ಆಗ್ತಿಲ್ಲ ಅಂತ ಹೇಳ್ತಾರೆ. ಅತ್ತೆಗೆ ಅವಮಾನ ಆದರೆ ಅದು ನನಗೂ ಅವಮಾನ ಆದಂಗೆ ಅಂತ ಸ್ನೇಹ ಅವ್ರು ಹೇಳಿದಾಗ, ಆಗ ಕಂಟಿ ಅವರು ರಾಧಾ ಬಾ ಸರಿ ನಾನು ಬರ್ತೀನಿ ಅಂತ ಇಬ್ಬರು ಹೊರಡ್ತಾರೆ. ಫ್ರೆಂಡ್ಸ್, ಈ ಸೀರಿಯಲ್ ರಿವ್ಯೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿನಲ್ಲಿ ಯಾರೆಲ್ಲ ಸೀರಿಯಲ್ ಪ್ರಿಯ ಇದ್ದಾರೋ ಅವ್ರಿಗೆಲ್ಲ ಶೇರ್ ಮಾಡಿ. ಬಿಫೋರ್ ಟಿ ವಿನೇ ನಿಮಗೆ serialupdates ಬೇಗನೆ ಸಿಗುತ್ತೆ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಬಾಯ್.